ನಮಸ್ಕಾರ ರೀ. ಇವತ್ತು ಉತ್ತರ ಕರ್ನಾಟಕದ ಮತ್ತೊಂದು ಅಥೆಂಟಿಕ್ ದೋಸೆ ಅಂತ ಅನ್ಬೋದು ರೀ ಇದನ್ನು. ನೋಡಿರಿ, ಈಗ ಇವತ್ತು ಗೋಧಿ ದೋಸೆ ಮಾಡೋಣಂತ. ಆಷಾಢ ಮಾಸ ಅಲ್ರಿ, ಹಿಂಗಾಗಿ ಒಂದು ತಿಂಗಳ್ದಾಗ ಇದನ್ನು ಮಾಡಬೇಕು ನೋಡಿರಿ. ಎಡಿಗೆ ಅಂಥೇಳಿ ಮಾಡ್ತೀವಿ ನಾವು. ನೋಡಿರಿ, ಗೋಧಿ ಗೋಧಿ ದೋಸೆ ಮಾಡೋಕೆ ಏನೇನು ಬೇಕು ನೋಡ್ಕೊಂಡು ಬರ್ರಿ. ಚಲೋತ್ನಾಗ ಒಂದು ಕಪ್ ಗೋಧಿ ತೊಗೊಂಡೀನಿ ರೀ, ಗೋಧಿ ಹಿಟ್ಟು ನೀಟಾಗಿ ಜರಡಿ ಹಿಡ್ಕೊಳೋಣ. ನೆಕ್ಸ್ಟ್ ಒಂದು ಒಂದು ಕಪ್ ಚಿರೋಟಿ ರವೆ ನೀಟಾಗಿ ಅದನ್ನು ನೋಡ್ಕೊಂಡು ಹಾಕೊಂಬಿಡೋಣ ರೀ. ನೆಕ್ಸ್ಟ್ ಎಲ್ಲ ಎರಡು ಮಿಕ್ಸ್ ಮಾಡಿ ಈಗ ಅದಕ್ಕೆ ಸ್ವಲ್ಪ ಜೀರಿಗೆ, ಅಜ್ವಾನ, ಉಪ್ಪು, ಒಂದು ಚಿಟಿಕೆ ಸೋಡಾ ಪುಡಿ, ನೆಕ್ಸ್ಟ್ ಒಂದು ಅರ್ಧ ಕಪ್ನಷ್ಟು ಮೊಸರು ಹಾಕ್ಕೊಳಣ ರೀ. ಒಂಚೂರು ಸಕ್ಕರೆ ಹಾಕ್ಕೊಳಣ, ಸ್ವಲ್ಪ ರುಚಿ ಚಲೋ ಬರುತ್ತೆ ನೋಡಿರಿ. ಎಲ್ಲ ಹಾಕ್ಕೊಂಡು ನೀಟಾಗಿ ಕಲ್ಸ್ಕೊಂಬಿಡೋಣ ರೀ. ಇದನ್ನು ಸ್ವಲ್ಪ ನೋಡಿ ಕಲ್ಸ್ಕೊಬೇಕು ನೋಡಿರಿ. ನೀರು ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಕಲ್ಸ್ಕೊಬೇಕು ಯಾವಾಗಲೂ. ಒಮ್ಮೆಗೆ ನೀರು ಹಾಕ್ಕೊಂಬಿಟ್ರೆ ಮತ್ತು ಭಾಳ ನೀರಾದ್ರೆ ಮಾಡೋಕೆ ಬರೋಂಗಿಲ್ಲ ದೋಸೆ. ಒಂದು ಅಳತೆ ಮ್ಯಾಲೆ ಕಲ್ಸ್ಕೊಬೇಕಾಗತ್ತೆ. ನೀಟಾಗಿ ಒಟ್ಟು ಗಂಟು ಇರ್ಲಾರ್ದಂಗೆ ಕಲ್ ಕಲ್ಸ್ಕೊಬೇಕು ನೋಡಿರಿ. ಗಂಟು ಗಂಟು ಆದ್ರೆ ಚಲೋ ಆಗಂಗಿಲ್ಲ ದೋಸೆ. ಹಿಂಗಾಗಿ ನೀಟಾಗಿ ಕಲ್ಸ್ಕೊಬೇಕು ರೀ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ನೋಡ್ಕೊಂಡು ಕಲ್ಸ್ಕೊಬೇಕು ನೋಡಿರಿ. ನಾವು ಇಷ್ಟು ಚಲೋ ಹೊತ್ನ್ಯಾಗ ಬೀಟ್ ಮಾಡಿ ಬೀಟ್ ಮಾಡಿ ಬೀಟ್ ಮಾಡ್ಬೇಕಂತಾರೆ ಇದಕ್ಕೆ. ಹಂಗೆ ಬೀಟ್ ಮಾಡ್ಕೊಂಡು ಕಲ್ಸ್ಕೊಂಡ್ರೆ ಹಿಟ್ಟು ಪಳ್ಳಾಗಿ ಬರುತ್ತೆ ಮತ್ತು ದೋಸೆ ಪಳ್ಳಾಕ್ಕವು, ರುಚಿ ಆಕ್ಕವು ನೋಡಿರಿ. ಈಗ ದೋಸೆ ಕೂಡ ಸ್ವೀಟ್ ಅಂಥೇಳಿ ಚೊಂಚಲ ಮಾಡ್ಕೊತೀವಿ ರೀ. ಅದನ್ನು ಹೆಂಗೆ ಮಾಡೋದು ನೋಡೋಣ ಬರ್ರಿ. ಅದು ದೋಸೆ ಹಿಟ್ಟು ಕಲಸಿರ್ತೀವಲ್ಲ ರೀ, ಅದನ್ನು ಇದಾಗತನ ಸ್ವಲ್ಪ ನೆನೀಲಿ ಅದು ಹಿಟ್ಟು, ಹಂಗೆ ಮುಚ್ಚಿಟ್ಬಿಡೋಣ ರೀ. ಈಗ ನೆಕ್ಸ್ಟ್ ಇದನ್ನು ಚೊಂಚಲ ಮಾಡ್ಕೊಳಕ್ಕೆ ಏನೇನು ಬೇಕು ನೋಡೋಣ ಬರ್ರಿ. ಒಂದು ಕಪ್ ಎರಡು ಕಪ್ ನೀರಿಗೆ ಎರಡು ಕಪ್ ಬೆಲ್ಲ ಹಾಕ್ಕೊಂಡು ನೀಟಾಗಿ ಬೆಲ್ಲ ಕರಗೋತನ ಕುದಿಯೋಕೆ ಇಡೋಣ ರೀ ಅದನ್ನು. ಈಗ ಬೆಲ್ಲ ಕದ್ ಕರಗ್ಬೇಕು ನೋಡಿರಿ. ಅಷ್ಟು ಅನ್ನೊತ್ತಿಗೆ ಬೆಲ್ಲನ ಸೋಸ್ಕೊಂಬಿಡೋಣ ರೀ. ಬೆಲ್ಲ ಸ್ವಲ್ಪ ಹೊಲಸಿತ್ತು, ಹಿಂಗಾಗಿ ಒಂಚೂರು ಸೋಸ್ಕೊಂಬಿಟ್ಟೆ ನೋಡಿರಿ ಚಲೋ ಹೊತ್ನ್ಯಾಗಿ. ಬೆಲ್ಲ ಸೋಸ್ಕೊಂಡು ಈಗ ಒಂದು ಪಾತ್ರೆ ಒಳಗೆ ಒಂದು ಈ ಕಪ್ ತೋರಿಸಿ ನೋಡಿರಿ ನಾನು. ಆ ಕಪ್ನಿಂದ ಒಂದು ಕಪ್ ಗೋಧಿ ಹಿಟ್ಟು, ಗೋಧಿ ಹಿಟ್ಟಲ್ಲೇನ ಮಾಡ್ಬೇಕು ರೀ ಇದನ್ನು. ಗೋಧಿ ಹಿಟ್ಟು ತೊಗೊಂಡು ಅದನ್ನು ಸ್ವಲ್ಪ ನೀರಾಗೆ ನೀರು ಹಾಕಿ ಕಲ್ಸ್ಕೊಂಬಿಡೋಣ ರೀ. ಸ್ವಲ್ಪ ಹಾಲು ಹಾಕಿದ್ರೆ ನಡಿತೈತಿ. ಒಂದು ಸ್ವಲ್ಪ ಹಾಲು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊತ ಕಲ್ಸ್ಕೊಂಬಿಡೋಣ ರೀ. ನೀಟಾಗಿ ಇದು ಗಂಟು ಇರಬಾರ್ದು ರೀ ಒಟ್ಟು. ಇದು ನೋಡಿರಿ, ಎಲ್ಲ ಗೋಧಿಲೇನ ಮಾಡೋದು ಎಡಿಗೆ ಅಂಥೇಳಿ ಗೋಧಿಲೇನ ಮಾಡ್ಕೊತೀವಿ ರೀ. ಇದು ಆಷಾಢ ಮಾಸ ಅಲ್ರಿ, ಹೀಗಾಗಿ ನಮ್ಮ ಪದ್ಧತಿ ಇದು ನಮ್ಮೂರ ಕಡೆ. ಮುಂಚೆಗೆಲ್ಲ ಗಂಗಮ್ಮಗೆ ಹೋಗಿ ಮಾಡ್ಕೊಂಬರ್ತಿದ್ರಂತೆ ರೀ. ಈಗೆಲ್ಲ ಹಳ್ಳನೂ ಎಲ್ಲ ಬತ್ತಿ ಹೋಗೈತ್ರಿ. ಹಿಂಗಾಗಿ ನೋಡೋಣ ರೀ, ನೆಕ್ಸ್ಟ್ ಹೇಳ್ತೀನಂತ ನಾನು. ನೋಡಿರಿ, ಹಿಂಗೆ ಕುದಿಯೋ ಮುಂದಾಗ ನೀಟಾಗಿ ಇದನ್ನು ನಾವೇನು ಕಲಸಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕೊಂಬಿಡೋಣ ರೀ.
ಒಬ್ರು ಹಾಕ್ಕೊಂತ ಒಬ್ರು ತಿರುವಿದ್ರೆ ಗಂಟಾಗಂಗಿಲ್ಲ ರೀ. ಅದೇನು ಗಂಟೂ ಆಗಂಗಿಲ್ಲ. ಹಂಗೆ ಮಾಡಿದ್ರೆ ಚಲೋತ್ನಾಗ ಕಲ್ಸ್ಕೊಂಬಿಟ್ರೆ ಗಂಟ ಇರಂಗಿಲ್ಲ ರೀ ಅದು. ಈಗ ನೋಡಿರಿ ಸ್ವಲ್ಪ ಕುದಿಬೇಕದು ಚಲೋ ಹೊತ್ನಾಗಿ. ಹಸಿ ಹಿಟ್ಟಿರುತ್ತಲ್ಲ ರೀ, ಕುದಿಬೇಕದು. ಕುದ್ರೆ ಚಲೋ ಆಕೈತೆ ನೋಡಿರಿ. ನಾವೆಷ್ಟು ಕುದಿಸ್ತೀವಿ ಅಷ್ಟು ರುಚಿ ಆಗುತ್ತೆ ನೋಡಿರಿ ಅದು. ಈಗ ಅದಕ್ಕೆ ಬೇಷ್ ಇಷ್ಟು ಕುದಿಯ ಬಂದಿಂದ ಈಗ ಒಂದು ಸ್ವಲ್ಪ ಏಲಕ್ಕಿ ಹಾಕ್ಕೊಳಣ ರೀ. ಒಂದೆರಡು ಏಲಕ್ಕಿ ಕಾಯಿ ಕುಟ್ಟಿ ಹಾಕ್ಕೊಳಮ. ಆಮೇಲೆ ಒಂದು ಸ್ವಲ್ಪ ಕೊಬ್ಬರಿ ಹೆಚ್ಚಿ ಹಾಕ್ಕೊಳಮ ನೋಡಿರಿ. ಒಂದು ಎರಡರಿಂದ ಮೂರು ಏಲಕ್ಕಿ ಮತ್ತು ಒಂದು ಸ್ವಲ್ಪ ಒಣ ಕೊಬ್ಬರಿ ತುರಿಯೋದು. ಆಮೇಲೆ ಒಂದು ಸ್ವಲ್ಪ ಏಲಕ್ಕಿ ನೋಡಿರಿ ಕುಟ್ಟಾತಾರ ಅವ್ವಾರು. ನೀಟಾಗಿ ಅವಾಗಿಂದ ಅವಾಗ ಫ್ರೆಶ್ಶಾಗಿ ಕುಟ್ಟಿ ಕುಟ್ಟಿ ಹಾಕ್ಕೊಂಡ್ವಿ ಅಂದ್ರೆ ಟೇಸ್ಟ್ ಚಲೋ ಆಗತ್ತೆ ರೀ. ಹಂಗೆ ಸ್ವಲ್ಪ ಗಸಗಸೆ ಹಾಕ್ಕೋಬೇಕ್ರಿ ನೋಡಿರಿ. ಸ್ವಲ್ಪ ಗಸಗಸೆ ಹಾಕ್ಕೊಳೋಣ. ನಮ್ಮ ತಮ್ಮ ಹಂಗೆ ನಕಲಿ ಮಾಡ್ಕೋತ ಇದು ಬೂಸ್ಟ್ ಗಟ್ಟಿ ಆಗ್ಬಿಟ್ಟಿತ್ತು ರೀ, ಇದ್ರಾಗ ಹಾಕ್ಬಿಡ್ಲೇನ ಅಂತೇಳಿ ನಕಲಿ ಮಾಡಾತಿದ್ದು ನೋಡ್ರಿ ಅವ. ನಡ್ಬರ್ಕ ಅದನ್ನು ತೋರಿಸ್ಬಿಟ್ಟಾನ. ಈಗ ಗಸಗಸೆ ಹಾಕೈತಿ. ನೆಕ್ಸ್ಟ್ ಕೊಬ್ಬರಿ ಹಾಕ್ಬಿಡಣ ರೀ. ಕೊಬ್ಬರಿ ಹಾಕಿ ಮುಚ್ಚಿಟ್ಬಿಟ್ರೆ ಇದು ಚೊಂಚಲನೂ ರೆಡಿ ಆಗ್ಬಿಡುತ್ತೆ ನೋಡಿರಿ. ಗೋಧಿ ದೋಸೆ ಮತ್ತು ಇದು ಚೊಂಚಲ ಅತಿ ಬೆಸ್ಟ್ ಕಾಂಬಿನೇಷನ್ ಆಗತ್ತೆ ರೀ. ಒಂದು ಸಲ ನೀವು ಯಾರ್ಯಾರಿಗೆ ಸ್ವೀಟ್ ಇಷ್ಟ ಆಗುತ್ತೆ ಇದನ್ನು ಮಸ್ಟ್ ಆ್ಯಂಡ್ should try ಮಾಡಿರಿ ನೀವು. ಭಾರಿ ಟೇಸ್ಟ್ ಅಂದ್ರೆ ಟೇಸ್ಟ್ ಆಗತ್ತೆ ರೀ. ಒಂದು ಸಲ ಟ್ರೈ ಮಾಡಿರಿ ನೀವು ಮನ್ಯಾಗ. ಹಿಂಗೆ ಅಥೆಂಟಿಕ್ ಉತ್ತರ ಕರ್ನಾಟಕದ ಅಡುಗೆಗಳು ನಿಮಗೆ ಬೇಕಾಗಿದ್ರೆ ಎಂಥ ಅಡುಗೆ ಬೇಕು ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈಗ ನೋಡಿರಿ ಹಿಟ್ಟು ಏನು ಕಲಸಿಟ್ಕೊಂಡಿರ್ತೀವಲ್ಲ ಅವನ್ನ ದೋಸೆ ಹಾಕ್ಕೊಂಬಿಡಣ ರೀ. ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಇದ್ರೆ ನಡೀತೈತೆ ರೀ ದೋಸೆ. ನಾವೇನು ರೆಗ್ಯುಲರ್ ದೋಸೆ ಹಿಟ್ಟು ಕಲಿಸ್ತೀವಲ್ಲ ಅಷ್ಟಿದ್ರೆ ಸಾಕು ನೋಡಿರಿ. ಸ್ವಲ್ಪ ಎಣ್ಣೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಮುಚ್ಚಿಟ್ಬಿಡಣ ರೀ. ಅವೇನು ಹರಿಯಂಗಿಲ್ಲ ಏನಿಲ್ಲ, ಹಂಗೆ ನೀಟ್ ಬಂದ್ಬಿಡ್ತಾವೆ ನೋಡಿರಿ ದೋಸೆ. ನೋಡಿರಿ ಎಷ್ಟು ನೀಟ್ ಬರ್ತಾವೆ. ನಡಕ್ ನಡಕ ತಿನ್ನೋ ಮುಂದಾಗಿ ಜೀರಿಗೆ ಅಜ್ವಾನ ಬರ್ತಾವ್ರಿ. ಇಷ್ಟು ಒಳ್ಳೆ ಟೇಸ್ಟ್ ಕೊಡುತ್ತಂದ್ರೆ ಅದು ಭಾರಿ ಸೂಪರ್ ಆದಂಥ ಟೇಸ್ಟ್ ಬರುತ್ತೆ ನೋಡಿರಿ ಅದಕ್ಕೆ. ಆ ಚೊಂಚಲದ ಗೂಡ ಇದು ತಿನ್ನಕ್ಕೆ ಭಾರಿ ಮಸ್ತ್ ರುಚಿ ಆಗತ್ತೆ ರೀ. ಇದಕ್ಕೆ ಇನ್ನೂ ಒಂದು ಚಟ್ನಿನೂ ಮಾಡ್ಕೊಂಡಿದ್ವಿ ನಾವು, ಪುಟಾಣಿ ಚಟ್ನಿ. ಅದನ್ನು ನಾನು ವಿಡಿಯೋದಾಗ ತೋರಿಸಿಲ್ಲ, ನಿಮಗೆ ಬೇಕಂದ್ರೆ ಹೇಳ್ರಿ, ತೋಡ ತೋರಿಸ್ತೀನಿ ಅಂತ ನೆಕ್ಸ್ಟ್ ವಿಡಿಯೋದಾಗ.
ನೋಡಿರಿ, ಇನ್ನೊಂದನ್ನು ಹಾಕ್ಕೊಳಕತ್ತಾರ. ಭಾರಿ ಮಸ್ತ್ ಅಂದ್ರೆ ಮಸ್ತಾಗಿದ್ದು ನೋಡಿರಿ ದೋಸೆ ಮಾತ್ರ. ನೀವು ಒಂದು ಸಲ ಮನ್ಯಾಗ ಇವತ್ತು ಟ್ರೈ ಮಾಡ್ಕೊಂಡು ನೋಡಿರಿ ಹೆಂಗಾಗಿತ್ತು ಅಂತ. ಬಟ್ ದೋಸೆ ಚೊಂಚಲನ ಟ್ರೈ ಮಾಡಿರಿ ನೀವು, ಭಾರಿ ಟೇಸ್ಟಾಗಿರುತ್ತೆ. ಸ್ವಲ್ಪ ಹಿಟ್ಟು ಅಲ್ರಿ, ಹಿಂಗಾಗಿ ಎರಡು ಕಡೆ ಬೆನ್ಸ್ಕೋಬೇಕು ಅದನ್ನು. ಇರ್ಲಿಕ್ಕಂದ್ರೆ ಹೊಟ್ಟೆ ಕೆಡೋ ಚಾನ್ಸಸ್ ಭಾಳ ಇರುತ್ತೆ. ಮೊದ್ಲು ಆಷಾಢ ಗಾಳಿ ಹೊಟ್ಟೆ ಕೆಡುತ್ತೆ ಅಂತಾರೆ ನೋಡಿರಿ. ಭಾಳ ತೊಂದ್ರೆ ತೊಗೊಳೋದ ಬೇಡ, ಹಂಗೆ ಬರ್ತಾವೆ ಪಟ ಪಟ ಒಂದಾಗನ ಒಂದು. ಈಗ ನೋಡಿರಿ, ಹಿಂದ್ಕಲ್ ಕಾಲದಾಗ ಆಷಾಢದಾಗ ಎಲ್ಲ ಮಾಡಿಕೊಂಡು ಇದಕ್ಕೆ ಹೋಕ್ಕಿದ್ವಿ ಅಂತ್ರಿ. ನಾವು ಹೋಗೀವಿ ರೀ ಸಣ್ಣವರಿದ್ದಾಗ ಅವ್ವಾರ ಕೂಡ ಎಡೆ ಕೊಡಕ್ಕೆ ಹೊಲ ಹಳ್ಳಕ್ಕೆ. ಬಟ್ ಈಗ ಎಲ್ಲಿ ಬರ್ಬೇಕು ರೀ ಹಳ್ಳ ಪಳ್ಳ ಎಲ್ಲ? ಮನ್ಯಾಗನ ಮನಿಗೆ ಒಂದು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಳ ಆಗ್ಯಾವ ರೀ. ಎಲ್ಲರೂ ಅದ ನಳಕ್ಕನ ಮಾಡಿಬಿಡ್ತೀವಿ ನೋಡಿರಿ ಪೂಜೆನ. ಇವತ್ತಿಂದ ಇದು ಸಿಂಪಲ್ಲಾಗಿ ಚೆಂದಾಗಿ ಪೂಜೆ ಮಾಡಿಬಿಟ್ರು ಅವ್ವಾರು. ಮನ್ಯಾಗ ಒಂದೆರಡು ಹೂವಿನ ಗಿಡ ಹಾಕ್ಯಾರ ರೀ. ಅಲ್ಲಿ ಹೂವು ಹೂವು ತಗೊಂಡು ಗಂಗಮ್ಮಗೆ ಏರಿಸಿ ಚಲೋ ಹೊತ್ನ್ಯಾಗ ಪೂಜೆ ಮಾಡಿಬಿಟ್ರು ನೋಡಿರಿ. ಚೊಂಚಲ ದೋಸೆ, ಅನ್ನ, ತುಪ್ಪ ಎಡೆ ಮಾಡಿ ಕಾಯಿ ಒಡೆದು ಬಿಟ್ರಿ. ಇದಾಗಿಂದ ಸ್ವಲ್ಪ ಅವ್ವಾರಿಗೆ ಹೆಸರು ಹೇಳವ್ವ, ಹೆಸರು ಹೇಳವ್ವ ಅಂಥೇಳಿ ಸ್ವಲ್ಪ ಇದು ಮಾಡಿದ್ವಿ. ಹಿಂಗಾಗಿ ಅವ್ವಾರು ಒಟ್ಟು ಇಟ್ಟು ಹೆಸರು ಹೆಸರು ಹೇಳಿದ್ರು. ನೀವು ಕೇಳಿರಿ, ನೀವು ಕೇಳಿದ್ದೀರಿ, ಇನ್ನೊಮ್ಮೆ ಕೇಳಿರಿ.
ಹೇಳ್ಬೆ.
ಬರೆಯಲು ಬೇಕು ಮಸಿ, ಬರೆದ ಮೇಲೆ ಆಗುವುದು ಹಸಿ. ರಮೇಶ್ರವರ ಹೆಸರೇನು? ಆದಪ್ಪನವರ ಸೊಸಿ.
ಎಲ್ಲ ಪೂಜೆ ಮುಗಿಸಿ ಒಳಗೆ ಬಂದು ಮತ್ತು ಬಿಸಿ ದೋಸೆ ಹಾಕ್ಕೊಂಡು ಚೊಂಚಲ ದೋಸೆ ಮತ್ತು ಇದು ನೋಡಿರಿ ಸ್ಪೆಷಲ್ ಚಟ್ನಿ ಮಾಡಿದ್ದು. ಒಮ್ಮೆ ನೀವು ಟ್ರೈ ಮಾಡಿರಿ ಮನ್ಯಾಗ, ಹೆಂಗಾಗಿತ್ತು ಹೇಳ್ರಿ.